ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನೀವು ಮಕ್ಕಳ ಪಾನಿಪುರಿ ಪಾರ್ಟಿಯ ಜೊತೆಗೆ ಮನನ್ ಮಾಡಿರುವಂತಹ ವ್ಲಾಗ್, ಅದರೊಟ್ಟಿಗೆ ನಮ್ಮ ಯತಿನ್ನ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ಶವರ್ಮ ಸ್ಟೋರಿಯನ್ನು ಕೇಳ್ಬೋದು. ಅದರಲ್ಲೂ ಕೂಡ ಈ ಹೊರಗಡೆ ತಿಂಡಿ ತಿಂದ್ಕೊಂಡು ಬಂದರೆ ಮನೆಯಲ್ಲಿ ತಂದೆ ತಾಯಿಯರ ರಿಯಾಕ್ಷನ್ ಯಾವ ರೀತಿ ಇರ್ತದೆ, ಅದರೊಟ್ಟಿಗೆ ಹುಷಾರಿಲ್ಲದಾದರೆ ಡಾಕ್ಟರ್ ಯಾವ ರೀತಿ ಕ್ವಶನ್ಸ್ ಎಲ್ಲ ಕೇಳ್ತಾರೆ ಅನ್ನೋದನ್ನು ತನ್ನ ಈ ಯತಿನ್ ಅವನ ಸ್ಟೋರಿಯಲ್ಲಿ ಹೇಳಿದ್ದಾನೆ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಯಾರು ಗಣರಾಜಾಚಾರ್ಯದ್ದು ಅವನಿಗೆ 37,000.
ಈಗ ಅಮ್ಮಕ್ಕ ಅವರು ತುಂಬ ಕಷ್ಟಪಟ್ಟು ಟೊಮೆಟೊವನ್ನೆಲ್ಲ ಚಾಪ್ ಮಾಡ್ತಿದ್ದಾರೆ. ನೋಡ್ಬೋದು, ತುಂಬಾ ದೊಡ್ಡ ಮಾಸ್ಟರ್ ಶೆಫ್ ಆಗಿ ಚಾಪ್ ಮಾಡಿದ್ದಾರೆ.
ಅದು ಚಾಪ್ ಮಾಡಿ.
ಒಳ್ಳೆ. ಈಗ ಇಲ್ಲಿ ಆನಿಯನ್ ಅನ್ನು ಚಾಪ್ ಮಾಡಿದ್ದಾರೆ.
ಆನಿಯನ್ ಚಾಪ್ ಮಾಡ್ಲಿಕ್ಕೆ ಪರಿಪ್ತಿಲ್ಲ.
ಓಕೆ, ಪರಿಪ್ತಿಲ್ಲ ಅಂತೆ. ಚಿಕ್ಕಮ್ಮ, ನೈಫ್ ಅನ್ನು ಕೂಟಿ ಬನ್ನಿ. ಇಲ್ಲಿ ರೋಹನ್ ಅವರು ತುಂಬಾ ಅದನ್ನು ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ದಾರೆ.
ಕಣ್ಣು ಬಾಯಿ ಬಿಟ್ಲಿಲ್ಲ ಆಯ್ತಾ?
ಎಂತ?
ನಮ್ಮ ಮುನಿಯಮ್ಮನವರು ನಮ್ಗೆ ಎಂತ ಪೂರಿ ಕಾಯಿಸಿ ಕೊಡ್ತಾ ಇದ್ದಾರೆ.
ಈಗ
ಎಂತಕ್ಕೆ? ಪಾನಿಪುರಿಗೆ.
ಪಾನಿಪುರಿಗೆ.
ಪಾನಿಪುರಿಗೆ ಮುನ್ನಿಶ್ರೀ ಅವರು ಪೂರಿ ಕಾಯಿಸಿ ಕೊಡ್ತಾ ಇದ್ದಾರೆ. ಅವರೇ ಪ್ರಿಪೇರ್ ಮಾಡಿದ್ದಾಯ್ತು ಇದು ಮನೆಯಲ್ಲಿ ಅವರೇ ಪ್ರಿಪೇರ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ಅಂಗಡಿಯಿಂದ ತಂದದ್ದು.
Honest YouTuber, ಹಾನೆಸ್ಟ್ ಶೆಫ್ ನಮ್ಮ ಮುನ್ನಿಯವರು.
ಅಂಗಡಿ.
ಹಾಗೆ ಮುನ್ನಿಗೋಸ್ಕರ ಒಂದು ಲೈಕ್ ಮಾಡಿ.
ಮುನ್ನಿಗೋಸ್ಕರ.
ನೋಡಿ ನೋಡಿ ನೋಡಿ, ಇದಕ್ಕೆ ಹೇಳುದು ಇದು ಪರ್ಫೆಕ್ಷನ್ ಅಂತ ಅಕ್ಕ.
ಅದನ್ನೆಲ್ಲ ಜಾಸ್ತಿ ಆಯ್ತಾ?
ಇವತ್ತು ಮಸಾಲೆ ಒಳ್ಳೆ ಇದೆ. ಇದು ಅದಲ್ಲ, ಇದು. ಓ, ಯಾವುದು ಒಳ್ಳೇದಾಗ್ಲಿಲ್ಲ ಇವತ್ತು.
ಅಕ್ಕ ಬಂದ್ರು ಚಿಕ್ಕಮ್ಮ, ನೀವು ಹಾಗೆ ಹೇಳ್ಬಾರ್ದು ಒಳ್ಳೇದಾಗ್ಲಿಲ್ಲ ಅಂತ.
ಹೌದು, ಜನ ಎಲ್ಲ ಬರ್ತಾ ಇದ್ದಾರೆ.
ಅವರೀಗ ಅಲ್ಲಿ ಕೆಸರುಂಟು ಮಾರೆ.
ಅವರಲ್ಲ ಅದು.
ಅಪ್ಪ ಹೊರಟದ್ದ ನಾನೀಗ ಅಲ್ಲಿ ಕೆಸರಲ್ಲಿ ಹಾಕಾದ್ರಲ್ಲಿ ಜಾಗ ಅಷ್ಟು ಉಂಟು.
ಪಾನಿ.
ಅರೆ, ಬಹುತ್ ಜಾಗ ಹೈ.
ಪಾನಿ ನೋಡು ಸ್ವಲ್ಪ.
ಇದು ಪಾನೀಯ, ನೀರು ನೀರುಂಟು.
ನೀನು ವಿಡಿಯೋ ಮಾಡುವಾಗ ಲೈಟ್ ಹಾಕ್ಬೇಕು, ಇಲ್ಲಾಂದ್ರೆ ಕತ್ಲು ಕತ್ಲು ಆಗ್ತದೆ.
ಓ, ಗೊತ್ತಿರ್ಲಿಲ್ಲ. ನಮ್ಮ ಯೂಟ್ಯೂಬರಿಂದ ಒಂದು ಹೊಸತು ಕಲ್ತ್ವಿ. ಹೇಗೆ ಉಂಟು?
ಹೇಗುಂಟಾ? ಖಾರ ಉಂಟಾ? ನೀರ್ ಹಾಕ್ಬೇಕಾ?
ಹಾ, ಬೇಡ ಬೇಡ ಹಾಗಾದ್ರೆ.
ಅದು ಒಳ್ಳೆ ಆಗುದಿಲ್ಲ. ಖಾರ.
ನಮ್ಮ ಅಣ್ಣನವರು ಬಂದ್ರು, ಯತಿನ್ ಅಣ್ಣ ಬಂದ್ರು ವ್ಲಾಗಿಗೆ. ಇಲ್ಲಿ ನಮ್ಮ
ವ್ಲಾಗರ್ ಚೇಂಜ್ ಆಗಿದೆ.
ಚಿಕ್ಕಮ್ಮ, ಚಿಕ್ಕಮ್ಮಂದು ಸ್ಪೆಷಲ್ಗೆ ಎಲ್ಲ ಟೇಸ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಈಗ ನಮ್ಮ ಪಾನಿಪುರಿ ಸರ್ವ್ ಮಾಡ್ತಿದ್ದಾರೆ. ಅಲ್ಲಿ ಅಮ್ಮಕ್ಕನವರಿದ್ದಾರೆ, ಇಲ್ಲಿ ಮುನ್ನಿಯವರಿದ್ದಾರೆ.
ನಿಂಗೆ ನೀ ಹೊರಗಡೆ ಅಲ್ಲಿ ತಿನ್ಲೇ ಇಲ್ವಾ? ಹೇಗೆ ಇರ್ತದೆ? ಹಾ.
ಓ ಶ್ಯಾ.
ಇದು ತನ್ನದ ಅಥವಾ ನೀವು ಮಾಡಿದ್ದ?
ಇದು
ಇದು ಪಾನಿಪುರಿ. ನೀನ್ ಎಲ್ಲಿಯಾದ್ರು ರೋಡ್ ಸೈಡ್ ಅಲ್ಲಿ ಇದರಲ್ಲಿ ಗೂಡಲ್ಲಿ ತಗೊಂಡ್ರೆ ಗೋಲ್ಗಪ್ಪ ಅಷ್ಟೇ.
ಗೋಲ್ಗಪ್ಪ.
ಅವರೇ ಹಾಕಿ ಕೊಟ್ರೆ ಗೋಲ್ಗಪ್ಪ, ನಾವೇ ಹಾಕೊಂಡ್ರೆ ಪಾನಿಪುರಿ.
ಅಮ್ಮ,
ಅದೇ ಯಾವ್ದು ಕೊಡೆ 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 ಕೊಡೆ.
ಮುನ್ನಿದು ಕೊಡೆ.
ಮುನ್ನಿ.
ಕೊಡೆ ಬೋಂಡು.
ಖಾಲಿ ಬಿಡ್ತಾ ಉಂಟು.
ಮೆಲ್ಲ ಮೆಲ್ಲ ಮೆಲ್ಲ. ಅದೇ ಮಡ್ಚಿ. ಕೊಡೆ ಗಾಳಿಗೆ ಆಯ್ತು, ನಾನು ತರ್ಲಿಕ್ಕೆ ಅದು.
ಅಲ್ಲ, ಮನನ್ ಮೊನ್ನೆ ಎಲ್ಲಿ ಹೋಗಿದ್ದದು?
ಮೊನ್ನೆ. ಚಿಕ್ಕಮ್ಮ, ಇಂಟ್ರೊಡಕ್ಷನ್ ಕೊಡಿ, ಇದೆಲ್ಲ ಎಂತ ಅಂತ. ಮಸಾಲೆ. ಅಲ್ಲಿ ಪಾನಿಪುರಿ, ಇಲ್ಲಿ ಪಾನಿ ಉಂಟು, ಅಲ್ಲಿ ಕಾಂದ ಉಂಟು. ಅದಕ್ಕೆ ಎಂತ ಹೇಳುದ? ಆನಿಯನ್, ಆನಿಯನ್, ಈರುಳ್ಳಿ.
ಹಾಕ್ಲಿಕ್ಕೆ ಅದಕ್ಕೆ ಅದ್ರೊಳಗೆ.
ನೋಡ.
ಅಲ್ಲ, ಆಕ್ಚುಲಿ ಇದ್ರೊಳಗೆ ಬಟಾಟೆ ಕ್ಯೂಚಿ ಹಾಕ್ಲಿಕ್ಕೆ ಅಂತ. ಇದು ಮಸಾಲೆ ಪುರಿ, ಇದು ಗ್ರೇವಿ.
ಶ್ಯಾಡೋ ಬಂತು ಮಾರ್ರೆ. ನೋಡಿ, ರೆಡಿ ಆಯ್ತು ಚಿಕ್ಕಮ್ಮಂದು on the spot special. Rohan pet ಮಾಡ್ಲಿಕ್ಕೆ ಹೇಳ್ತಿದ್ದಾರೆ. ಒಂದು ಪ್ಲೇಟ್ ತರುದು ಒಳ್ಳೇದಾ ಅಂತ. ಅಕ್ಕ ಆಂಡ್ ಪನ್ನಗನೆ ಅದೇ.
ಚಿಕ್ಕಮ್ಮ, ನೀವು ನೀರು ಹಾಕಿ ಅಲ್ಲ, ಅವ್ರು ತಗೊಳ್ಳುವಾಗ ಒಂದೊಂದು ಹಾಕಿ ಅಂತ.
ಬಾಯಿಗೆ ಬಾಡಿ.
ನಾನು ಹೇಳಿದವರು ಶವರ್ಮ ತಿನ್ನು, ಅದು ಶವರ್ಮ ಶವರ್ಮ ಅಂತ ಹೇಳ್ತಾರೆ, ಶವರ್ಮ ಶವರ್ಮ ಅಂತ ಹೇಳ್ತಾರೆ, ಎಂತ ಅದು ಶವರ್ಮ? ಹಾಗೆ ನಾನು ಹೇಳಿದೆ, ಅದೊಂದು ಇರ್ತದೆ, ಅದು ಎಂತದು ಚಿಕನ್ ಇರ್ತದೆ, ಎಂತದು ಮಾಡಿ ಹಾಕುದು ಅಂತ ಹೇಳಿದ್ರು. ಅದೊಂದು ರೋಲ್ನಾಗೆ ಅದು ಅದೊಂದು ಕುಪ್ಪುಸ್ ಅಂತ ಒಂದು ಇರ್ತದೆ, ಅದಕ್ಕೆ ರೋಲ್ ಮಾಡಿ ಚಿಕನ್ ಕಟ್ ಮಾಡಿ, ನೀವು ಅದೊಂದು ನೋಡಿರ್ತೀರಲ್ಲ. ಹಾ ಹೌದು ಹೌದು ನೋಡಿದ್ದೇನೆ, ಅದು ಹೇಳ್ತಾರೆ ಎಲ್ಲರೂ ಬಂದವರೆಲ್ಲ, ಶವರ್ಮ ತಿಂದ ಅದದ್ದು ಶವರ್ಮ ಶವರ್ಮ ಎಂತ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಮತ್ತೆ ಅವರಿಗೆ ಕೂತ್ಕೊಂಡು ನನ್ನ ಹೊಟ್ಟೆ ನೋವಲ್ಲಿ ಇವರಿಗೆ ಶವರ್ಮ ಬೇರೆ ಎಕ್ಸ್ಪ್ಲೈನ್ ಮಾಡಿ ಕೂತಿದ್ದಾನೆ, ಶವರ್ಮ ಅಂತ ಉಂಟು.
ಹೌದು, ಅದೇ ಮಾರ್ರೆ. ಫಸ್ಟ್
ಶವರ್ಮ ಅವ್ರು ಭಟ್ರಲ್ಲ ಹಾಗೆ.
ಮತ್ತೆ ಎಲ್ಲರಿಗೂ ಈಗ ನೀನು ಅಮ್ಮಗೆ ಗೊತ್ತಿರ್ಬೋದು.
ಇಲ್ಲ, ಶವರ್ಮ ಇಲ್ಲಿ ಇವರಿಗೆ ಶವರ್ಮದ್ ಗೊತ್ತಿರ್ಲಿಲ್ಲ.
ಅಮ್ಮನಿಗೆ ಗೊತ್ತು.
ನಾವೊಂದ್ಸಲ ತಂದದ ಇದು ಶವರ್ಮ ಬೀಚ್ ರೋಡ್ ಇಂದ. ಇವರು ನನಗೆ ಬೈಗಳು, ನೀನು ಎಂತ ಇದು ತಿನ್ನೋದು ಅಂತ, ಎಂತ ಇದೆಲ್ಲ ಎಂತಕ್ಕೆ ತಿನ್ಬಾರ್ದು ಅಂತ ಎಂತದೆಲ್ಲ. ಇವ್ರು ಹೇಳಿದಾಗ ಹೇಳಿದಾಗೆಲ್ಲ ಆಗ್ತದೆ ಏನಾದ್ರೂ ಒಂದು. ಇಲ್ಲ ಅಂದ್ರೆ ನಂಗೆ ಗೊತ್ತಿತ್ತು, ಇವ್ರು ತಂದು ಇನ್ನು ಸುಮ್ಮನೆ ಇದು ಮಾಡುದು ಬೇಡ, ಗಜಿ ಬಿಜಿ ಮಾಡುದು. ನಾನೊಂದು ಶವರ್ಮ ತಿನ್ಲಿಕ್ಕೆ ಅವರಿಗೊಂದು ಶವರ್ಮ. ಅವಾಗ ಅಣ್ಣ ಇರ್ಲಿಲ್ಲ, ಅವ್ನು ಬ್ಯಾಂಗ್ಳೂರಲ್ಲಿ ತಂದೆ ಶವರ್ಮ. ಎಂತ ಇದು ಶವರ್ಮ? ಎಂತ ಶವರ್ಮ ಅಂದ್ರೆ? ಇವರಿಗೆ ಅವ್ರು ವಾಪಸ್ ಇವರಿಗೆ ಎಕ್ಸ್ಪ್ಲೇನ್ ಮಾಡಿಕೊಂಡು ಶವರ್ಮ ಅಂದ್ರೆ ಎಂತ ಅಂತ. ಅದೊಂದು ಅದುಂಟು, ಅದಕ್ಕೆ ನೀವು ಅದು ತಂದು ಸ್ವಲ್ಪ ಅಂದ್ರೆ ಅಲ್ಲಿ ಅದು ಮಾಡಿದ ತಕ್ಷಣ ಬಿಸಿ ಬಿಸಿ ತಿಂದ್ರೆ ಅದೊಂಥರ ಟೇಸ್ಟ್ ಬೇರೆ ಇರ್ತದೆ. ಇಲ್ಲಿ ಇವರಿಗೆ ತಂದು ಅಮ್ಮ ಹೋಗಿ ತಗೊಂಡು ತಿಂದು ತಿಂದ್ರು. ತಿಂತಿದ್ದು ಎಂತ ಇದು ಇದನ್ನೆಲ್ಲ ತಿನ್ನುದು? ನಾನು ಮತ್ತೆ ಹೇಳಿದೆ, ಇದೆಂತ ಇಲ್ಲ ಒಳ್ಳೇದಾಗ್ತದೆ ತಿಂಡಿ ಒಳ್ಳೇದುಂಟು ಅಂತ. ಮತ್ತೆ ಅಪ್ಪನಿಗೆ ಕೊಟ್ಟೆ, ನೀ ಎಂತ ಇದನ್ನೇ ತಿನ್ನುದೆಲ್ಲ ಅಲ್ಲಿ ಹೋಗಿ? ಎಲ್ಲ ಇಲ್ಲ, ಅದು ಯಾವಾಗಾದ್ರೂ ಒಮ್ಮೆ ತಿನ್ನೋದು, ಇಂಥದನ್ನೆಲ್ಲ ತಿನ್ನಬಾರ್ದು. ಇದು ಯಾವಾಗದು ಚಿಕನ್ ಅವರೇ ಅವರೆಂತ ಇಲ್ಲ ಎಲ್ಲಿಂದ ನನಗೆ ಗಾಂಧಿ ದುರ್ಗ ಏನ ಅಂತ.
ಅದೌದು, ಚಿಕನ್ ಬದಲು
ನಮ್ಮ ನಮ್ಮ ನಾವು ಇರುದು ಆ ಗುಡ್ಡೆಯಲ್ಲಿ, ಬಂದ್ರೆ BC road, ಅಲ್ಲಿರುದು ಅವರದ್ದೇ. ಅವರದ್ದು ಬಿಟ್ರೆ ಬೇರೆ ಎಂತ ಸಂಗಡಿ ಇಲ್ಲ.
ಕ್ಲೀನ್ ಇರುವವರು ಇರ್ತಾರೆ.
ನಿಮಗೆ ಆಕ್ಚುಲಿ ನಾನ್ ವೆಜ್ ಅಂತ ಹೇಳಿದ್ರೆ ಅದೊಂದೇ ಇರುದು.
ಅಲ್ಲ, ಮಿಕ್ಸ್ ಮಾಡಿ ಕೊಡ್ಲಿಕ್ಕೆ
ಚೂರು ತಿಂದೆ, ಅಪ್ಪ ಸಹ ತಿಂದ್ರು. ಅಪ್ಪ ಸಹ ಅವರೊಟ್ಟಿಗೆ ಸೇರಿ ನನಗೆ ಒಟ್ಟಿಗೆ ಬೈದ್ರು. ಮತ್ತೆ ನಾನು ತಿಂದೆ, ನಾನೇ ತಿಂದೆ. ಮತ್ತೆಂತ ಮಾಡುದು? ನಾನೆಲ್ಲ ದುಡ್ಡು ಕೊಡೋದಂತ ನಾನೇ ತಿಂದೆ. ಮತ್ತೆ ಅದೇ ಯಾವಾಗಾದ್ರೂ ಹೇಳುವಾಗ, "ಓ, ಅದೇ ಯಾವಾಗ ನಾ ಎಂತ ತಿಂದೆ? ನಾನು ಶಾರ್ಮ ತಿಂದೆ." ಶಾರ್ಮ ಎಲ್ಲ ತಿನ್ಬಾರ್ದು. ಅವ್ರು ಏನಾದ್ರು ಹೇಳುವ ಟೈಮಲ್ಲಿ ಎಲ್ಲ ಏನಾದ್ರು ಒಂದು ಆಗಿ ಅಂತ.
ಹೌದು, ಅದು ಎಂತಲೇ ಹೇಳಿದ್ ಹೌದು, ಒಂದ್ಸಲ ಹೇಳಿದ್ರೆ ಉಂಟಲ್ಲ, ಅದು ಹಾಗೆ ಹಾಗೆ ಆಗ್ತದೆ, ಗ್ಯಾರಂಟಿ.
ಇಲ್ಲ, ಬರುದೌದು. ನಂಗೆ ಕೂಡ ಅಷ್ಟೇ, ಯಾರಾದ್ರೂ ಆ ಥರ ಹೇಳ್ತಾ ಇರ್ಬೇಕಿದ್ರೆ ಆ ಸ್ಟೋರಿಗಳು ಬೇಗ ನೆನಪಾಗುದ. ಹಾಗೆ ಇರ್ತದೆ, ಹೀಗೆ ಇರ್ತದೆ. ಮೊನ್ನೆ ಎಂತದೋ ಒಂದು ಬೀಚ್, ಇದು ಜಲಪಾತದ್ದು ಎಂತದೋ ಒಂದು ಬಂತು, ಆ ಮಧ್ಯದಲ್ಲಿ ಹೋಗೋದು ಎಂತದೋ ಚಿಕ್ಕ ಎಂತದೋ ಹೇಳಿದ್ರೆ ಆಯ್ತಾ. ನಾನು ಹೇಳಿದೆ, ಬಾ ಈಗ ಅಲ್ಲಿ, ಇವನು ಹೇಳಿದ್ದು ಅಲ್ಲಿಗೆ ಹೋಗುವ ಎಲ್ಲಿಗಾದ್ರೂ ಫಾಲ್ಸಿಗೆ ಅಂತ. ಫಾಲ್ಸಿಗೆ ಹೋಗುದು ಬೇಡ, ಮತ್ತೆ ಬೊಲ್ಲಕ್ಕೆ ಹೋಗುದು ಬೇಡ ಅಂತ ನಾನು
ಅವ್ರೊಟ್ಟಿಗೆ ಒಂದು ಫ್ಯಾಮಿಲಿ ಒಟ್ಟಿಗೆ ಹೋದದಲ್ಲ.
ಅದೇ ಐದು ಜನ ಬೊಳ್ಳಕ್ಕೆ ಹೋಗುದು.
ಅಲ್ಲ, ಅವರಿಗೆ ಬರ್ಬೋದಿತ್ತಾಯ್ತಾ ಫಸ್ಟಿಗೆ. ಅವ್ರು ಎಂತ ಮಾಡಿದ್ರು?
ಮತ್ತೇನು ಮರಳು ಮಾಡಿದಲ್ಲ ಅವರು.
ಅವ್ರೆಂತ ಅಲ್ಲಿ ಅಷ್ಟು ದೂರದಿಂದ ನೀರು ಬರ್ತಾ ಉಂಟು, ಎಲ್ಲ ಓಡಿಕೊಂಡು ಬರ್ತಿದ್ದಾರೆ. ಇವ್ರು ಚಂದ ನೀರು ಬರೋದನ್ನು ನೋಡಿಕೊಂಡು ಕೂತಿದ್ದಾರೆ.
ಹೌದಾ? ಇದೆಂತ?
ಅದು ಗೊತ್ತಿಲ್ಲ ನಿಂಗೆ?
ಎಷ್ಟು ಜನ ಗೊತ್ತುಂಟ ಅದರಲ್ಲಿ? ಒಂದು ಫ್ಯಾಮಿಲಿ ಫುಲ್ ಒಂದು ಏಳೆಂಟು ಜನ ಇದ್ರು. ಅವರು ಎಲ್ಲ ಆಚೆ ಹೋಗಿದ್ದಾರೆ.
ಆ ಗಂಡು ಮಾತ್ರ ಎಷ್ಟು ಪ್ರಯತ್ನ ಪಟ್ಟಿದ್ದಾನಂದ್ರೆ ಇಟ್ಕೊಂಡು ಇತ್ತಲ್ಲ.
ಅವ್ರು ನೀರಿನ ಎದುರಲ್ಲಿ ಎಂತ ಟೈಟ್ ಹಿಡ್ಕೊಂಡ್ರು ವೇಸ್ಟೇ ಅದು.
ಆದ್ರೂ ಅವನು ಅಷ್ಟು ಹೊತ್ತು ಮತ್ತೆ ಲಾಸ್ಟ್ ಒಟ್ಟಿಗೆ ಬೊಳ್ಳಕ್ಕೆ ಒಟ್ಟಿಗೆ ಹೋದದ್ದು.
ಹೌದಾ?
ತುಳುಕಲ್ಲಿ ಎಲ್ಲರೂ ಒಟ್ಟಿಗೆ ಹೋದದ್ದು ಅಂತ ನೀನ್ ನೋಡ್ಲಿಲ್ವಾ ವಿಡಿಯೋ?
ನಿಂಗೆ ಗೊತ್ತೇ ಇರ್ಲಿಲ್ಲ ಅದು. ನೀನ್ ಯಾವ ಲೋಕದಲ್ಲಿ ಇದ್ದೀ ಮಾರ್ರೆ?
ಎಂತ ಅಂದ್ರೆ ಎಲ್ಲೇ ಒಂದು ಅವರು ಹೋದದ್ದು ಪ್ಲೇಸಿಗೆ ಅಲ್ಲಿ. ಹಾ, ಅವರು ನೋಡಿ.
ನೀ ವಿಡಿಯೋ ತೋರ್ಸಂತ.